ನಮಸ್ಕಾರ ಸ್ನೇಹಿತರೆ, ನಾನು Sowmya Abhinav ಮಾತಾಡ್ತಾ ಇರೋದು. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಾನು ಕೊಡ್ತಕ್ಕಂಥ ವಿಚಾರ ಏನು ಅಂತ ಹೇಳಿದ್ರೆ, ಇವತ್ತು ರೈತರಿಗೆ ಸಿಗುವಂಥ ಗುಡ್ ನ್ಯೂಸ್ ಒಂದನ್ನು ಹೇಳೋಕ್ಕೆ ಅಂತ ಬಂದಿದ್ದೀನಿ. ಸೊ ಇದು ಮುಂಚಿನ ವಿಷಯನೇ, ಸೊ ಕೆಲವ್ರಿಗೆ ಗೊತ್ತಿರಲ್ಲ ಇದು. ಸೊ ಹಾಗಾಗಿ ವಿಚಾರವನ್ನು ಹೇಳೋಕ್ಕೆ ಬಂದಿದ್ದೀನಿ. ಇದು ಕೇಂದ್ರ ಸರ್ಕಾರದಿಂದ ಸಿಗ್ತಕ್ಕೆ ಸಿಗ್ತಕ್ಕಂಥ ಒಂದು ಗುಡ್ ನ್ಯೂಸ್ ಇದು. ಸೊ ಇವತ್ತು ನಾನು ಕೊಡ್ತಕ್ಕಂಥ ವಿಚಾರ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಕೂಡ ಮರಿಬೇಡಿ ಸ್ನೇಹಿತರೆ. ಓಕೆ, ನಾನಿವಾಗ ವಿಚಾರಕ್ಕೆ ಬರ್ತೀನಿ. ಈಗ ರೈತರು ಈಗ ರೈತರಂದ್ರೇ ನಮ್ಮ ದೇಶದ ಬೆನ್ನೆಲುಬಲ್ವಾ ಅವರು? ರೈತರಂದ್ರೇ ನಮ್ಮ ದೇಶದ ಬೆನ್ನೆಲುಬಾಗಿದ್ದರು. ನಾವು ಓದುವಾಗಲೆಲ್ಲ ಅದೇ ತಾನೇ ಇರ್ತಾಯಿತ್ತು. So agriculture is backbone of our country ಅಂತಲೇ ಇರ್ತಾಯಿತ್ತು ಸ್ನೇಹಿತರೆ. ಸೊ ಇತ್ತೀಚೆಗೆಲ್ಲ ಏನಾಗಿದೆ ಅಂದರೆ, ಈಗ ಎಲ್ಲ ಸಿಟಿ ಕಡೆ ಬರೋದು ನೋಡಿ ಇವಾಗ ಎಲ್ಲ ಏನಂದರೆ ಮಂತ್ಲಿ ಮಂತ್ಲಿ ಸ್ಯಾಲ್ರಿ ತೊಗೋತಾರೆ. ಈಗ ಪಿಂಚಿನ್ ಸಿಗುತ್ತೆ, ಕೆಲವ್ರಿಗೆಲ್ಲ ಪೆನ್ಷನ್ ಸಿಗುತ್ತೆ ಅಲ್ವಾ ಗೌರ್ಮೆಂಟ್ ಕೆಲಸದಲ್ಲಿರೋರಿಗೆ. ಸೊ ಎರಡು ಸಾವಿರದ ಆರರ ನಂತರ ಯಾರು ಅಪಾಯಿಂಟ್ ಆಗಿದ್ದಾರೆ ಅವ್ರಿಗೆ ಸಿಗ್ತಿಲ್ಲ ಅಷ್ಟೇ. ಅಂದರೆ ಪಕ್ಕ ಗೌರ್ಮೆಂಟ್ ಅಂಥವ್ರಿಗೆಲ್ಲ ಸಿಗ್ತಾ ಇದೆ ಸ್ನೇಹಿತರೆ, ಪಿಂ ಪಿಂಚಣಿ ಎಲ್ಲ ಸಿಗುತ್ತೆ. ಈಗ ಯಾವುದೇ ಒಂದು ವಿಷಯ ತೊಗೊಂಡ್ರು ಅಯ್ಯೋ ರೈತರ ಅಂತ ಹೆಣ್ಣು ಕೊಡೋಕ್ಕೂ ಕೂಡ ಇವಾಗ ಹಿಂದೆ ಮುಂದೆ ನೋಡ್ತಾರೆ. ಸೊ ಅಂಥದ್ರಲ್ಲಿ ಈಗ ಒಂದು ಕೇಂದ್ರ ಸರ್ಕಾರ ರೈತರಿಗೂ ಕೂಡ ರೈತರಿಗೂ ಕೂಡ ಪಿಂಚಣಿ ಸಿಗಬೇಕು, ಪೆನ್ಷನ್ ಸಿಗಬೇಕು ಅಂತ ಹೇಳಿ ಒಂದು ಕಾರ್ಯಕ್ರಮವನ್ನು ಜಾರಿಗೆ ತಂದಿದ್ದಾರೆ ಸ್ನೇಹಿತರೆ. ಅದು ಏನಂತ, ಯಾವ ಯೋಜನೆ ಅಂತ ಹೇಳಿ ತಿಳ್ಕೊಳ್ಳೋಣ ಈಗ. ಕೇಂದ್ರ ಸರ್ಕಾರದಿಂದ ಗುಡ್ ನ್ಯೂಸ್ ಒಂದು ಸಿಕ್ಕಿದೆ. ಅದೇನಂತ ಹೇಳಿದ್ರೆ, ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಆರ್ಥಿಕತೆ ಸುರಕ್ಷತೆ ನೀಡಲು ಅಂತ ಹೇಳಿದ್ರೆ, ಈಗ ರೈತರು ಏನು ಮಾಡ್ತಾರೆ, ಈಗ ಬೆಳೀತಾರೆ, ಈಗ ಅದನ್ನು ಮಾರಾಟ ಮಾಡ್ತಾರೆ, ಆಮೇಲೆ ದುಡ್ಡನ್ನು ಇವಾಗ ಬೆಳೆದ್ರೆ ಅವರು ಮಾರಾಟ ಮಾಡಿದ್ರೆ ಅವ್ರಿಗೆ ದುಡ್ಡಿರುತ್ತೆ ಅಷ್ಟೇ. ಈಗ ಎಲ್ಲ ವಯಸ್ಸೆಲ್ಲ ಆದಮೇಲೆ ಅವ್ರು ಬೆ ಅವ್ರಿಗೆ ಕೆಲಸ ಮಾಡೋಕ್ಕಾಗಲ್ವಲ್ಲ, ಆಗ ಯಾರು ದುಡ್ಡು ಕೊಡ್ತಾರೆ ಅವ್ರಿಗೆ? ಸೊ ಹಾಗಾಗಿ ಅವರು ಏನಂತ ಯೋಚನೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ಅವ್ರ ಸುರಕ್ಷತೆ, ಅವ್ರ ಸೇಫ್ಟಿಗೆ, ಅವ್ರ ಸೇಫ್ಟಿಗೋಸ್ಕರ ಅವರು ಒಂದು ತಿಂಗಳಿಗೆ ಮೂರು ಸಾವಿರ ಪಿಂಚಣಿ ಹಣವನ್ನು ಕೊಡೋಕ್ಕೆ, ಅಂದರೆ ಯಾವ ರೀತಿ ಇವ್ರು ಏನು ಮಾಡಬೇಕು ಅದಕ್ಕೆ, ಸೊ ಆ ಥರ ವ್ಯವಸ್ಥೆ ಏನು ಮಾಡಬೇಕು ಅಂತ ಹೇಳಿ ಹೇಳ್ತೀನಿ ಸ್ನೇಹಿತರೆ. ಸೊ ಕೇಂದ್ರ ಸರ್ಕಾರ ಆ ಥರ ಪ್ಲ್ಯಾನನ್ನು ಮಾಡಿದೆ. ಅದು ಯಾವ ಯೋಜನೆಯನ್ನು ಜಾರಿಗೆ ತಂದಿದೆ ಅಂತ ಹೇಳಿ ಹೇಳ್ತೀನಿ ಈಗ. ಕೇಂದ್ರ ಸರ್ಕಾರ ಪ್ರಧಾನಮಂತ್ರಿ ಕಿಸಾನ್ ಮಾನ್ ಧನ್, okay, P M K M Y, Pradhan Mantri Kisan Maandhan ಈ ಯೋಜನೆಯನ್ನು ಜಾರಿಗೆ ತಂದಿದೆ. ಈ ಯೋಜನೆಯ ಉದ್ದೇಶ ಏನು ಅಂತ ಹೇಳಿದ್ರೆ, ರೈತರ ವೃದ್ಧಾಪ್ಯ ಭದ್ರತೆಗೆ ಅಂತ ಹೇಳಿದ್ರೆ ಅವ್ರಿಗೆ ವಯಸ್ಸಾದಮೇಲೆ ಅವ್ರಿಗೊಂದು ಸೇಫ್ಟಿ ಅಂತ ಬೇಕಲ್ವಾ, ಸೆಕ್ಯೂರಿಟಿ ಅಂತ ಬೇಕಲ್ವಾ ಅವ್ರಿಗೆ. ಸೊ ಈಗೆಲ್ಲ ಕೆಲಸ ಮಾಡಿಬಿಟ್ಟಿರ್ತಾರೆ, ಇವಾಗ ಹೊಲದಲ್ಲಿ ಕೆಲಸ ಮಾಡಿ ಆವಾಗ ಗಳಿಸ್ಕೊಂಡಿರ್ತಾರೆ ವಯಸ್ಸಿರೋ ತನಕನೂ. ಆಮೇಲೆ ಅವ್ರಿಗೆ ವಯಸ್ಸಾದಮೇಲೆ ಪಾಪ ಅವ್ರಿಗೆ ಕೆಲಸಕ್ಕೆ ಹೋಗೋಕ್ಕಾಗಲ್ಲ. ಆ ಟೈಮಲ್ಲಿ ಅವ್ರನ್ನ ಯಾರು ನೋಡ್ಕೋತಾರೆ? ಅವ್ರಿಗೆ ಸೇಫ್ಟಿ ಅಂತ ಇರೋಕ್ಕೆ ಒಂದು ಅವ್ರ ಕೈಯಲ್ಲಿ ಒಂದು ಒಂದಿಷ್ಟು ಹಣ ಅಂತ ಆದರೂ ಇರಲೇಬೇಕಾಗತ್ತಲ್ವ ಸ್ನೇಹಿತರೆ. ಸೊ ಹಾಗಾಗಿ ಅವ್ರೇನು ಹೇಳ್ತಾ ಇದ್ದಾರೆ ಅಂದರೆ, ಯೋಜನೆ ಉದ್ದೇಶ ರೈತರ ವೃದ್ಧಾಪ್ಯ ಭದ್ರತೆಗೆ.
ಈಗ ಭವಿಷ್ಯದ ಅಂದರೆ ಭವಿಷ್ಯದ ನಿರಾಳತೆಯನ್ನು ಒದಗಿಸೋದು ಅಂದರೆ ಇವಾಗ ರೈತರಿಗೆ ಈಗ ವೃದ್ಧಾಪ್ಯ ಭದ್ರತೆಗೆ ಏನಾದ್ರು ವಯಸ್ಸಾದಾಗ ಅವ್ರಿಗೆ ಸೆಕ್ಯೂರಿಟಿನ ಕೊಟ್ಟರೆ ಅವ್ರಿಗೆ ಅವ್ರ ಭವಿಷ್ಯ ಒಂದು ನಿರಾಳತೆಯಿಂದ ಸಾಗುತ್ತಲ್ವ. ಅಂದರೆ ಅವರ ಫ್ಯೂಚರು ಚೆನ್ನಾಗಿ ಸಾಗುತ್ತಲ್ಲ. ಓ ತಿಂಗಳು ತಿಂಗಳು ಇಷ್ಟು ಬರ್ತಾಯಿದೆ ನಮಗೆ ಅಮೌಂಟು. ಈಗ ಅವ್ರಿಗೇನು ಕೆಲಸ ಮಾಡೋಕ್ಕಾಗಲ್ಲ ಆ ಟೈಮಲ್ಲಿ ಮನೇಲಿ ಕೂತಿರುವಾಗ. ಇವಾಗ ನಾವೇ ನೋಡ್ಕೊಳ್ಳಿ, ಈಗ ಮನೇಲಿ ಕೂತಿರ್ತೀವಿ ಅಂತ ಅಂದ್ಕೊಳ್ಳಿ, ಆಗ ಏನೋ ಒಂದು ಅಮೌಂಟ್ ಬರೋದು, ಈ ಥರ ಪಿಂಚಣಿ ಥರ ಬರೋದು, ಆವಾಗ ಎಷ್ಟು ಅದು ಎಷ್ಟು ಅದು ನಮಗೆ ಸೆಕ್ಯೂರ್ ಕೊಡುತ್ತೆ ಅಲ್ವಾ, ಎಷ್ಟು ಸೆಕ್ಯೂರಿಟಿ ಫೀಲ್ ಮಾಡುತ್ತಲ್ವ ನಮಗೆ ಸೆಕ್ಯೂರಾಗಿ. ಸೊ ಈಗ ನೋಡೋಣ, ಅದ್ರ ಉದ್ದೇಶ ಏನು ಅಂದರೆ, ಯೋಜನೆಯ ಮುಖ್ಯ ಅಂಶ ಏನು ಅಂತ ಹೇಳಿದ್ರೆ, ನಿಗದಿತ ಪಿಂಚಣಿ. ಅವರು ಎಷ್ಟು ಪಿಂಚಣಿ ಸಿಗುತ್ತೆ ಅಂದರೆ ಸ್ನೇಹಿತರೆ, ಅರವತ್ತು ವರ್ಷ ತುಂಬಿದ ರೈತರಿಗೆ ತಿಂಗಳಿಗೆ ಮೂರು ಸಾವಿರ ಪಿಂಚಣಿಯನ್ನು ಕೊಡಲಾಗುತ್ತೆ ಸ್ನೇಹಿತರೆ. ಅದು ಹೇಗೆ ಇವಾಗ ಅದಕ್ಕೆ ನೀವು ಏನು ಮಾಡಬೇಕು ಅಂತ ನೋಡೋಣ ಸ್ನೇಹಿತರೆ. ಈಗ ಮೂರು ಸಾವಿರ ಅಂತ ಹೇಳಿದ್ರೆ ಇವಾಗ ನೀವೇನು ಮಾಡಲಿಲ್ಲ ಅಂದರೆ ಸುಮ್ಮನೆ ಸಿಗಲ್ಲ ರೈತರ ಆದ ತಕ್ಷಣ. ನೀವೇನು ಮಾಡಬೇಕು ಅಂದರೆ ಸ್ನೇಹಿತರೆ, ಹದಿನೆಂಟರಿಂದ ನಲವತ್ತು ವರ್ಷ ವಯಸ್ಸಿನ ಸಣ್ಣ ಮತ್ತು ಅತಿ ಸಣ್ಣ ರೈತರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು ಸ್ನೇಹಿತರೆ. ಅಂದರೆ ಹದಿನೆಂಟರಿಂದ ನಲವತ್ತು ವರ್ಷ ವಯಸ್ಸಾಗಿರಬೇಕು. ಅವ್ರಿಗೆ ವಾರ್ಷಿಕ ಆದಾಯ ಮಿತಿ ಅಥವಾ ಭೂಮಿ ಅದು ನಿರ್ದಿಷ್ಟ, ಅದು ಎಷ್ಟಾದರೂ ಇರ್ಬೋದು, ಅದಕ್ಕೇನು ಮಿತಿ ಇಲ್ಲ ಅಂತ ಹೇಳಿ ಹೇಳಿದ್ದಾರೆ ಸ್ನೇಹಿತರೆ. ಸೊ ಅವರು ಮಂತ್ಲಿ ಮಂತ್ಲಿ ಎಷ್ಟನ್ನು ಕಟ್ಟಬೇಕು ಅಂತ ಹೇಳಿದ್ರೆ, ರೈತರ ವಯಸ್ಸಿನ ಆಧಾರದ ಮೇಲೆ, ಅಂದರೆ ಎಲ್ರಿಗೂ ಒಂದೇ ಥರ ಇರಲ್ಲ ಸ್ನೇಹಿತರೆ, ತುಂಬ ಕಡಿಮೆ ಅಮೌಂಟೇನೆ ಇದು ಕಟ್ಟಿಸ್ಕೊಳ್ಳೋದು. ಎಲ್ರಿಗೂ ವಯಸ್ಸಿನ ಆಧಾರದ ಮೇಲೆ ಐವತ್ತೈದು ರೂಪಾಯಿಯಿಂದ ಇನ್ನೂರು ರೂಪಾಯಿವರೆಗೆ ಪ್ರೀಮಿಯಮನ್ನು ತಿಂಗಳಿಗೆ ಕಟ್ಟಬೇಕಾಗತ್ತೆ ಸ್ನೇಹಿತರೆ. ಅದು ಎಷ್ಟು? ಐವತ್ತೈದು ರೂಪಾಯಿಂದ ಇನ್ನೂರು ರೂಪಾಯಿ. ಅಂದರೆ ನಿಮ್ಮ ವಯಸ್ಸಿನ ಅನುಗುಣವಾಗಿ ಅದು ಬದಲಾವಣೆ ಆಗ್ತಿದೆ, ಎಲ್ರಿಗೂ ಒಂದೇ ಥರ ಅಮೌಂಟ್ ಇರಲ್ಲ. ಸೊ ಐವತ್ತೈದರಿಂದ ಇನ್ನೂರು ರೂಪಾಯಿ ಪ್ರೀಮಿಯಮನ್ನು ಅವರು ಕಟ್ಟಬೇಕಾಗತ್ತೆ ಸ್ನೇಹಿತರೆ. ಈಗ ನೀವು ಕಟ್ಟಿದ ಮೇಲೆ, ಈಗ ಹದಿನೆಂಟರಿಂದ ನಲವತ್ತು ವರ್ಷದವರೆಗೆ ನೀವು ಕಟ್ತೀರಾ ಅಂತ ಅಂದ್ಕೊಳ್ಳಿ. ನಲವತ್ತು ವರ್ಷ ವಯಸ್ಸಿನ ಸಣ್ಣ ಮತ್ತು ಅತಿ ಸಣ್ಣ ರೈತರು ಅರ್ಜಿಯನ್ನು ಸಲ್ಲಿಸ್ಬೋದು ಅಂತ ಇದೆ. ನಿಮಗೆ ಅರವತ್ತು ವರ್ಷ ಆದಮೇಲೆ ರೈತ, ನೀವು ಯಾವಾಗ ಅರವತ್ತು ವರ್ಷ ವಯಸ್ಸಿಗೆ ತಲುಪಿದ ನಂತರ ನಿಮಗೆ ಪಿಂಚಣಿ ಸಿಗಲು ಪ್ರಾರಂಭ ಆಗುತ್ತೆ ಸ್ನೇಹಿತರೆ. ಆಯಿತಾ? ಇವಾಗ ಅರವತ್ತು ವರ್ಷ ನಿಮಗೆ ಕಂಪ್ಲೀಟ್ ಆಗಬೇಕು, ನೀವು ಅಲ್ಲಿವರೆಗೂ ಕಟ್ಟಬೇಕಾಗತ್ತೆ, ನೀವು ಕಟ್ಟಬೇಕಾಗತ್ತೆ. ಸೊ ಅರವತ್ತು ವರ್ಷ ನಿಮಗೆ ವಯಸ್ಸು ಕಂಪ್ಲೀಟ್ ಆದ ನಂತರ ನಿಮಗೆ ಪಿಂಚಣಿ ತಿಂಗಳು ತಿಂಗಳು ಸಿಗೋಕ್ಕೆ ಪ್ರಾರಂಭ ಆಗುತ್ತೆ ಸ್ನೇಹಿತರೆ. ಈಗ ಅರವತ್ತು ವರ್ಷ ಆದಮೇಲೆ ವರ್ಕ್ ಮಾಡೋದೆಲ್ಲ ಕಷ್ಟ ಅಲ್ವಾ ಈಗಿನ ಜನ್ರೇಷನಲ್ಲಿ. ನಾವು ನಾವು ಐವತ್ತು ವರ್ಷ ಐವತ್ತೈದು ವರ್ಷಕ್ಕೆ ನಾವು ವೀಕ್ ಆಗಿಬಿಟ್ಟಿರ್ತೀವಿ. ಸೊ ಈಗೆಲ್ಲ ಸ್ವಲ್ಪ ಆಯಸ್ಸು ಕೂಡ ಕಡಿಮೆ ಆಗಿದೆ ಜನತೆಗೆ. ಸೊ ಅರವತ್ತು ವರ್ಷ ಆದಮೇಲೆ ಸಿಗುತ್ತೆ. ಈಗ ನೋಡೋಣ, ಈಗ ಈಗ ರೈತ ನಿಧನರಾದಲ್ಲಿ ಅಂದರೆ ಈಗ ರೈತ ತೀರ್ಕೊಂಡ್ಬಿಟ್ಟಿರ್ತಾರೆ ಅಂದ್ಕೊಳ್ಳಿ, ಅವ್ರ ಹೆಸ್ರಲ್ಲಿ ಇರುತ್ತೆ, ಅವ್ರು ತೀರ್ಕೊಂಡ್ಬಿಟ್ಟಿರ್ತಾರೆ. ಆವಾಗ ಆ ದುಡ್ಡನ್ನು ಅವರು ಅವ್ರ ಹೆಂಡ್ತಿಗೆ ಕೊಡ್ತಾರೆ. ಅವ್ರ ಹೆಂಡ್ತಿಗೆ ಎಷ್ಟು ಕೊಡ್ತಾರೆ ಅಂದರೆ ಒಂದೂವರೆ ಸಾವಿರ ಸಾ ಒಂದು ಸಾವಿರದ ಐನೂರು ರೂಪಾಯಿನ ಪಿಂಚಣಿ ರೂಪದಲ್ಲಿ ಕೊಡ್ತಾರೆ. ಯಾರಿಗೆ? ಅವರ ಪತ್ನಿಗೆ ಕೊಡ್ತಾರೆ.
ಆಯಿತಾ? ಈಗ ಹೆಂಗೆ ನೀವು ಅರ್ಜಿನ ಸಲ್ಲಿಸಬಹುದು ಅಂತ ಹೇಳಿದರೆ ಸ್ನೇಹಿತರೆ, ರೈತರು ಕೃಷಿ ಸೇವಾ ಕೇಂದ್ರಗಳು ಅಂದರೆ C S C common service centres, okay, common service centres ಮೂಲಕ ವೆಬ್ಸೈಟ್ನಲ್ಲಿ ನೋಂದಣಿಯನ್ನು ಮಾಡ್ಕೊಳ್ಬಹುದು ಸ್ನೇಹಿತರೆ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ ಈ ಲಿಂಕನ್ನು. ಸೊ ಇದರಿಂದ ನೀವು ಈ ಈ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ ಸ್ನೇಹಿತರೆ. ನೀವು ಇಲ್ಲಿ ನೋಂದಣಿಯನ್ನು ಮಾಡ್ಕೊಳ್ಬಹುದು. ಇದರಿಂದ ಏನ ಏನು ಸಿಗುತ್ತೆ, ಏನು ಪ್ರಯೋಜನ ಇದೆ ಅಂತ ಹೇಳಿದರೆ ಸ್ನೇಹಿತರೆ, ರೈತರ ಭವಿಷ್ಯಕ್ಕೆ ಸುರಕ್ಷತೆ ಇರುತ್ತೆ ಅಲ್ವಾ, ಸೇಫ್ಟಿ ಇರುತ್ತಲ್ವಾ. ಸಣ್ಣ ಮತ್ತು ಅತಿ ಸಣ್ಣ ರೈತರು ತಮ್ಮ ವೃದ್ಧಾಪ್ಯದಲ್ಲಿ ಹಾಗೆ ಹೇಳಿ ತುಂಬ ವಯಸ್ಸಾದ ಮೇಲೆ ಆರ್ಥಿಕವಾಗಿ ಅವರು ಅಂದರೆ ಸ್ವಾವಲಂಬಿಯಾಗಬಹುದು ಅವರು. ಅಂದರೆ ಯಾರ ಹತ್ರನೂ ಕೈ ಚಾಚೋ ಹಾಗಿಲ್ಲ. ಈಗ ಮಕ್ಳ ಹತ್ರನೂ ವಯಸ್ಸಾದ ಮೇಲೆ ಕೈ ಚಾಚೋ ಹಾಗಿಲ್ಲ. ಸೊ ಆ ಥರ ಮಕ್ಕಳು ನೋಡ್ಕೊಳ್ಳೋರು ನೋಡ್ಕೊಳ್ತಾರೆ ಸ್ನೇಹಿತರೆ, ಆ ಥರ ಹೇಳ್ತಿಲ್ಲ ನಾನು. ಕೆಲವು ಮಕ್ಕಳು ನೋಡ್ಕೋತಾರೆ. ಈಗ ಕೆಲವು ರೈತರಿಗೆ ಕೆಲವು ರೈತರಿಗೆ ಯಾರ ಹತ್ರನೂ ಕೇಳಲ್ಲ ಅಂತ ಹೇಳಿದ್ರೆ ಅವರು ಆರ್ಥಿಕವಾಗಿ ಸ್ವಾವಲಂಬಿಯಾಗಿ ಬದುಕಬಹುದು ಈ ಅಮೌಂಟಿಂದ, ತಿಂಗಳಿಗೆ ಮೂರು ಸಾವಿರ ಬರೋದ್ರಿಂದ. ಹಾಗೆ ನಿರ್ದಿಷ್ಟ ಆದಾಯದ ಕೊರತೆಯಿಂದ ಬಳಲುವ ರೈತ ಕುಟುಂಬಗಳಿಗೆ ನಿರಂತರ ಆದಾಯದ ಮೂಲ ಲಭ್ಯವಾಗುತ್ತದೆ. ಈಗ ನಿರ್ದಿಷ್ಟ ಆದಾಯದ ಕೊರತೆಯಿಂದ ಕೆಲವು ಬಳಲುವ ರೈತ ಕುಟುಂಬಗಳಿಗೆ, ಕೆಲವು ರೈತ ಕುಟುಂಬಗಳಿರುತ್ತೆ ಸ್ನೇಹಿತರೆ, ತುಂಬ ಬಡವರು ಇರ್ತಾರೆ. ಸೊ ಅಂಥವ್ರಿಗೂ ಕೂಡ ನಿರಂತರ ಆದಾಯ ಬ ಬರೋ ಥರ ಆಗುತ್ತೆ. ಅಂದರೆ ಮಂತ್ಲಿ ಮಂತ್ ತಿಂಗಳು ತಿಂಗಳು ಕರೆಕ್ಟಾಗಿ ಬರುತ್ತಲ್ಲ ಮೂರು ಸಾವಿರ ಮೂರು ಸಾವಿರ. ಸೊ ಅದು ಕೂಡ ಆ ಥರ ರೈತರ ರೈತರ ಕುಟುಂಬಗಳಿಗೆ ತುಂಬ ಸಹಾಯಕವಾಗಿರುತ್ತೆ ಸ್ನೇಹಿತರೆ. ಮತ್ತು ಇದರಿಂದ ಈ ಪಿಂಚಣಿ ಸಹಾಯಧನ ಇದರಿಂದ ರೈತರು ಸೇಫ್ಟಿಯಿಂದ ಜೀವನವನ್ನು ನಡೆಸ್ಬೋದು ಮತ್ತು ಗೌರವಪೂರ್ಣ ಜೀವನವನ್ನು ನಡೆಸಲು ಕೂಡ ಇದು ಪ್ರೇರೇಪಿಸುತ್ತೆ ಸ್ನೇಹಿತರೆ. ಈ ಪ್ರೀಮಿಯಂ ಪಾವತಿ ಮಾದರಿ ಅಂದರೆ ಕಡಿಮೆ ಆದಾಯವಿರುವ ರೈತರಿಗೂ ಸುಲಭವಾಗಿರುತ್ತೆ. ಈ ಪ್ರೀಮಿಯಂ ಪಾವತಿ ಎಷ್ಟಿರೋದು? ರುಪೀಸ್ ಐವತ್ತೈದು ರೂಪಾಯಿಂದ ಇನ್ನೂರು ರೂಪಾಯಿವರೆಗೆ ಇರೋದು. ಇದು ಕಡಿಮೆ ಆಗಿರೋದ್ರಿಂದ ತುಂಬ ಕಡಿಮೆ ಆದಾಯ ಇರುತ್ತೆ ನೋಡಿ ಸ್ನೇಹಿತರೆ. ಅಂಥ ರೈತರಿಗೆ ಕೂಡ ತುಂಬ ಸುಲಭ ಆಗುತ್ತೆ ಇದು, ಇದನ್ನು ಕಟ್ಕೊಳ್ಳೋಕ್ಕೆ ಸ್ನೇಹಿತರೆ. ಅವರು ಏನು ಇಷ್ಟೊಂದು ಕಟ್ಟಬೇಕಾ, ಇಷ್ಟೊಂದು ಕಟ್ಟಿದ್ರೆ ನಮಗೆ ಪಿಂಚಿನ ಬರುತ್ತಾ, ಆ ಥರ ಎಲ್ಲ ಏನೂ ಇಲ್ಲ. ಇಲ್ಲಿ ಐವತ್ತೈದು ರೂಪಾಯಿಂದ ಇನ್ನೂರು ರೂಪಾಯಿವರೆಗೆ ಕಟ್ಟಿದ್ರೆ ನಿಮಗೆ ಅಂದರೆ ನಿಮ್ಮ ವಯಸ್ಸಿನ ಅನುಗುಣವಾಗಿ ದುಡ್ಡು ಚೇಂಜಸ್ ಆಗುತ್ತೆ ಸ್ನೇಹಿತರೆ. ಸೊ ಈ ಥರ ನೀವು ಕಟ್ಕೊಳ್ಬಹುದು. ಕೆಲವು ರೈತರಿಗೆ ಇದ್ರ ಬಗ್ಗೆ ಸರಿಯಾಗಿ ವಿಚಾರ ಗೊತ್ತಿಲ್ಲ ಸ್ನೇಹಿತರೆ. ಅಂದರೆ ಬಹುತೇಕ ರೈತರಿಗೆ ಇದರ ಬಗ್ಗೆ ಪೂರ್ಣ ಮಾಹಿತಿ ಗೊತ್ತಿಲ್ಲ. ಯಾಕಂದರೆ ಇದು ನೋಂದಣಿ ಪ್ರಕ್ರಿಯೆ ಹೇಗೆ ಅವ್ರು ರಿಜಿಸ್ಟ್ರೇಷನ್ ಪ್ರಾಸೆಸ್ ಹೇಗೆ ಮಾಡಿಸ್ಕೋಬೇಕಂದ್ರೆ ಡಿಜಿಟಲ್ ತಂತ್ರಜ್ಞಾನ ಬಳಕೆ ಆನ್ಲೈನ್ ಮುಖಾಂತರ ಇವರು ಮಾಡಿಸ್ಕೋಬೇಕಾಗತ್ತೆ. ಇದು ಹಳ್ಳಿ ಜನರಿಗೆ ಅಷ್ಟಾಗಿ ಗೊತ್ತಿರಲ್ಲ. ಸೊ ಅಂಥವ್ರಿಗೆ ಅಂಥವ್ರಿಗೆ ಇದು ತೊಂದರೆ ಆಗುತ್ತೆ ಸ್ನೇಹಿತರೆ. ಸೊ ನಿಮಗೆ ಆದಷ್ಟು ಗೊತ್ತಾದಷ್ಟು ನಿಮಗೆ ವಿಡಿಯೋನ ಶೇರ್ ಮಾಡಿ ಅವ್ರಿಗೂ ಉಪಯೋಗಕ್ಕೆ ಬರಲಿ ಸ್ನೇಹಿತರೆ. ಸೊ ಕೊನೆಯದಾಗಿ ಹೇಳೋದೇನೆಂದರೆ, ಈ ಪ್ರಧಾನ ಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ ಈ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ವೃದ್ಧಾಪ್ಯ ಭದ್ರತೆ ನೀಡುವ ಮಹತ್ವದ ಹೆಜ್ಜೆಯನ್ನು ಇದು ಇಟ್ಟಿದೆ. ಇದು ಸರ್ಕಾರವು ಗ್ರಾಮೀಣ ಭಾಗದಲ್ಲಿ ಈ ಯೋಜನೆಯ ಜಾಗೃತಿಯನ್ನು ಮೂಡಿಸ್ತಾ ಇದೆ. ಹಾಗೆ ರೈತರ ನೋಂದಣಿಯನ್ನು ಸುಗಮಗೊಳಿಸುವುದು ಅಗತ್ಯ ಅಲ್ವಾ. ರೈತರಿಗೆ ಈ ಸರ್ಕಾರ ಏನು ಮಾಡಬೇಕು, ಯೋಜನೆಗೆ ರೈತರ ನೋಂದಣಿಯನ್ನು ಸುಗಮಗೊಳಿಸಬೇಕು. ಇವರು ಅವ್ರು ಹೇಗೆ ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಬೇಕು, ಅದನ್ನೆಲ್ಲ ಇವರು ಈಸಿ ಮಾಡಬೇಕು ಅಲ್ವಾ. ರೈತರ ಭದ್ರ ಭವಿಷ್ಯ ನಿರ್ಮಿಸಲು ಮತ್ತು ಸರ್ಕಾರ ಮತ್ತು ರೈತರು ಒಂದೇ ಸಮಯದಲ್ಲಿ ಈ ಯೋಜನೆಯ ಸದುಪಯೋಗವನ್ನು ಪಡೆದುಕೊಳ್ಬೇಕು ಸ್ನೇಹಿತರೆ. ಸೊ ಈ ಇನ್ಫಾರ್ಮೇಷನು ನಿಮಗೆ ಇಷ್ಟ ಆಗಿದರೆ ಸ್ನೇಹಿತರೆ, ನಾನು ರೈತರಿಗೆ ಉಪಯೋಗ ಆಗಲಿ ಅಂತ ಹೇಳಿ ಈ ವಿಡಿಯೋವನ್ನು ಮಾಡಿದ್ದೀನಿ. ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಆಗೋದನ್ನು ಕೂಡ ಮರಿಬೇಡಿ ಸ್ನೇಹಿತರೆ. ಇದೇ ಥರ ನಾನು ಕಾಂಗ್ರೆಸ್.